ಡಿಬಾಸ್ ಫ್ಯಾನ್ಸ್ಗಳಿಗೆ ಎಣ್ಣೆ ಹೊಡೆದು ಕಿಕ್ ಕೊಡುವಂತಹ ಅಪ್ಡೇಟ್ ಸುದ್ದಿ ಇಲ್ಲಿದೆ. Darshan ಬದುಕಲ್ಲಿ ಒಂದರ ಹಿಂದೆ ಒಂದಂತೆ ಏಟುಗಳು ಬೀಳ್ತಾ ಬಂದವು. ಎಲ್ಲೋ ಒಂದ್ ಕಡೆ ಪತ್ನಿ ವಿಜಯಲಕ್ಷ್ಮಿ ಅವರ ಟೆಂಪಲ್ ರನ್ Darshan ಅವರನ್ನ ಕೈ ಹಿಡಿಯಿತು, ಕಾಪಾಡ್ತು ಅಂತಾನೆ ಅನ್ಸುತ್ತೆ. ಕಾಣದ ಶಕ್ತಿ ದೊಡ್ಡ ಗಂಡಾಂತರದಿಂದ Darshan ಅವರನ್ನ ಪಾರ್ ಮಾಡ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದೀಗ Darshan ಬದುಕಲ್ಲಿ ಸೆಕೆಂಡ್ ಇನ್ನಿಂಗ್ಸ್ ಆರಂಭ ಆದಂತೆ ಇದೆ. ಅದು ಡೆವಿಲ್ ಸಿನಿಮಾದ ಮೂಲಕ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೌದು, ಕನ್ನಡದಲ್ಲಿ ಸದ್ಯ ದೊಡ್ಡ ನಿರೀಕ್ಷಿತ ಸಿನಿಮಾಗಳಲ್ಲಿ ಒಂದಾದ Darshan ಅಭಿನಯದ ಡೆವಿಲ್ ಸಿನಿಮಾ ಇದೀಗ ರಿಲೀಸ್ಗೆ ರೆಡಿಯಾಗಿ ನಿಂತಿದೆ. Darshan ಅಭಿನಯಿಸಿದ ಕಾಟೇರ ಸಿನಿಮಾ ಬ್ಲಾಕ್ ಬಾಸ್ಟರ್ ಹಿಟ್ ಆಗಿತ್ತು. ಈಗ ಅವರು ಮತ್ತೆ ಡೆವಿಲ್ ಮೂಲಕ ಪ್ರೇಕ್ಷಕರ ಮುಂದೆ ಬರೋದಕ್ಕೆ ರೆಡಿ ಆಗ್ತಿದ್ದಾರೆ. ಅದು ದಸರಾ ಹಬ್ಬದ ವೇಳೆಯಲ್ಲಿ ಚಿತ್ರ ರಿಲೀಸ್ ಆಗ್ತಿದೆ. ಈ ಮ್ಯಾಟ್ರ್ ಕೇಳಿದ ಗಾಂಧಿನಗರದ ಕೆಲ ಮಂದಿಯ ಮೀಟರ್ ಆಫ್ ಆಗಿರೋದಂತೂ ಸುಳ್ಳಲ್ಲ. ಡೆವಿಲ್ ಸಿನಿಮಾ ಬರ್ತಾ ಇದೆ ಅಂತಾನೆ ಕೇಳಿ ಎಷ್ಟೋ ಚಿತ್ರಗಳ ರಿಲೀಸ್ ಡೇಟ್ಸ್ ಅನ್ನ ಮುಂದಕ್ಕೆ ಹಾಕುವಂತಹ ತಲೆ ಬಿಸಿಯಲ್ಲಿ ಕೆಲ ಚಿತ್ರತಂಡಗಳು ಇವೆ. ಬಹುತೇಕ ಡೆವಿಲ್ ಸಿನಿಮಾ ಸೆಪ್ಟೆಂಬರ್ 25ಕ್ಕೆ ರಿಲೀಸ್ ಡೇಟ್ ಅಂತ ಫಿಕ್ಸ್ ಆಗಿದೆ. ದಸರಾ ಹಬ್ಬದ ಟೈಮ್ನಲ್ಲಿ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಿರೋದು Darshan ಅಭಿಮಾನಿಗಳಿಗೆ ಡಬಲ್ ಖುಷಿ ತಂದಿದೆ. ಥಿಯೇಟರ್ನಲ್ಲಿ ಧೂಳ್ ಎಬ್ಬಿಸೋದಂತೂ ಗ್ಯಾರಂಟಿ. ಇನ್ನು ಡೆವಿಲ್ ಸಿನಿಮಾದ ಶೂಟಿಂಗ್ ಅಪ್ಡೇಟ್ಸ್ ಬಗ್ಗೆ ನೋಡೋದಾದ್ರೆ, ಡಬ್ಬಿಂಗ್ಸ್ ಮುಗಿಸಿ ಚಿತ್ರತಂಡ ಸಾಂಗ್ ಶೂಟಿಂಗ್ ನಲ್ಲಿ ಬ್ಯುಸಿಯಲ್ಲಿದೆ. ಇನ್ನೆರಡು ಹಾಡು ಮುಗಿದ್ರೆ ಶೂಟಿಂಗ್ ಕಂಪ್ಲೀಟ್ ಆಗಲಿದೆ ಎಂಬ ಅಪ್ಡೇಟ್ಸ್ ಇದೆ. Darshanಗೆ 27 ದಿನಗಳು ವಿದೇಶಕ್ಕೆ ಹೋಗಲು ಅನುಮತಿ ಸಿಕ್ಕಿದ್ದು, ಜುಲೈ 9ರ ನಂತರ ಬ್ಯಾಂಕಾಕ್ಗೆ ತೆರಳಿ ಸಾಂಗ್ ಶೂಟಿಂಗ್ ಮಾಡಲು ಚಿತ್ರತಂಡ ಪ್ಲಾನ್ ಮಾಡಿದೆ. ಚಿತ್ರದ ಪೋಸ್ಟ್ ಪ್ರೊಡಕ್ಷನ್ಸ್ ಕೆಲಸ ಮುಗಿಸಿದ್ರೆ ಬಹುತೇಕ ಆಗಸ್ಟ್ನಲ್ಲಿ ಚಿತ್ರದ ಪ್ರಮೋಷನ್ ಶುರು ಮಾಡಲಿದೆ ಎನ್ನಲಾಗಿದೆ. ಇವೆಲ್ಲವನ್ನು ಮುಗಿಸಿ ಸೆಪ್ಟೆಂಬರ್ 25ಕ್ಕೆ ಸಿನಿಮಾ ರಿಲೀಸ್ ಆಗೋದಂತೂ ಪಕ್ಕಾ ಎನ್ನಲಾಗ್ತಿದೆ. ಒಟ್ಟಾರೆ ಕಾಟೇರ ನಂತರ Darshan ತಮ್ಮ ಬದುಕಲ್ಲಿ ಬೇಜನ್ ಕಷ್ಟಗಳನ್ನ ಕಂಡಿದ್ರು. ಇದೀಗ ಎಲ್ಲ ಮುಗಿಸಿ ತಮ್ಮ ಬದುಕಿನಲ್ಲಿ ಡೆವಿಲ್ ಸಿನಿಮಾ ಮೂಲಕ ಸೆಕೆಂಡ್ ಇನ್ನಿಂಗ್ಸ್ ಆರಂಭಿಸಿದಂತೆ ಕಾಣುತ್ತೆ. ಒಳ್ಳೇದಾಗ್ಲಿ. ನೀವೇನಂತೀರಿ?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.